ಕಾರ್ಮಿಕ ಇಲಾಖೆ ಕಡತಗಳಿಗೆ ಬೆಂಕಿ ಹಚ್ಚಿ ನಾಶಪಡಿಸಿದ್ದಾರೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. ನೋಡಿ, ಅಧಿಕಾರಿಗಳೇನೆ ಬೆಂಕಿ ಹಚ್ಚಿದ್ದಾರೆ, ಕಡತಗಳನ್ನ ನಾಶಪಡಿಸಿದ್ದಾರೆ ಅನ್ನುವಂಥ ಆರೋಪ. ಶಿವಮೊಗ್ಗದ ವಿನೋಬನಗರದ ಕಾರ್ಮಿಕ ಇಲಾಖೆ ಕಚೇರಿ ಅಧಿಕಾರಿಗಳನ್ನ ಕಚೇರಿ ಮುಂದೆಯೇ ಜನ ಲಾಕ್ ಮಾಡಿ ತಮ್ಮ ಆಕ್ರೋಶ ಹೊರ ಹಾಕಿದ್ದಾರೆ. ಯಾವುದೇ ಆದೇಶ ಇಲ್ಲದೆ ಕಡತಗಳಿಗೆ ಬೆಂಕಿ ಹಚ್ಚಿ ನಾಶಪಡಿಸಿದ್ದಾರೆ. ಭಾನುವಾರ ರಜೆ ಇದ್ರೂ ಕೂಡ ಈ ಕೃತ್ಯ ಆಗಿದೆ. ಇದು ಸಾರ್ವಜನಿಕರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ, ಅವರೇ ಬೆಂಕಿ ಹಾಕಿದ್ದಾರೆ ಅಂತ. ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಸಾರ್ವಜನಿಕರು ಕಿಡಿಕಾರ್ತಾ ಇದ್ದಾರೆ. ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತ ಕಡತಗಳೇನಿದೆ ಅದಕ್ಕೆ ಬೆಂಕಿ ಹಚ್ಚಿದ್ದಾರೆ, ಇದು ಸಾರ್ವಜನಿಕರು ಮಾಡ್ತಾ ಇರುವಂತ ಆರೋಪ. ಹೇಳಿ ಕೇಳಿ ಭಾನುವಾರ ರಜೆ ಇದೆ, ರಜೆ ಇದ್ರೂ ಕೂಡ ಹೊರವಲಯದಲ್ಲಿ ಕಡತಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಅದು ಯಾವುದೇ ರೀತಿಯಾದಂಥ ಆದೇಶ ಇಲ್ಲ. ಶಿವಮೊಗ್ಗದ ವಿನೋಬನಗರ ಕಾರ್ಮಿಕ ಕಚೇರಿ ಏನಿದೆ ಅಲ್ಲಿ ನಡೆದಿರುವಂಥ ಘಟನೆ ಇದು.
ಇದು ಗಾರ್ಬೇಜ್ ಸುಡೋಂತ ಪ್ಲೇಸೇ ಅಲ್ಲ, ತಗೊಂಬಂದ್ ಸುಡ್ತಾ ಇದ್ರಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇ. ಅಲ್ಲ ಆಯ್ತಣ್ಣ, ಇದು ಗಾರ್ಬೇಜ್ ಸುಡೋ ಪ್ಲೇಸು ಅಲ್ಲ, ಇದು ಗಾರ್ಬೇಜ್ ಸುಡೋ ಪ್ಲೇಸು ಅಲ್ಲ. ಇರ್ಲಿ ಇರ್ಲಿ, ನಿಮ್ ಡಿಪಾರ್ಟ್ಮೆಂಟ್ ಜಾಗದಲ್ಲೇ ಸುಟ್ಟಾಕ್ಬೋದಿತ್ತಲ್ಲ.
ಅಲ್ಲ, ಓಪನ್ ಪ್ಲೇಸ್ ಅಲ್ಲಿ ನೀವು ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಬಿಟ್ಟು.
ಆಯ್ತಾಯ್ತು, ಆಗ್ಲಿ, ಸುಟ್ಟಾಕ್ರಿ.
ಅಶ್ವಿನಿ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಶ್ವಿನಿ, ಅಧಿಕಾರಿಗಳನ್ನೇ ಕಡತಗಳಿಗೆ ಬೆಂಕಿ ಹಚ್ಚಿದ್ದಾರೆ ಅಂತೇಳಿ ಆರೋಪ ಕೇಳಿಬರ್ತಾ ಇದೆ, ಏನ್ ನಡೆದಿದೆ ಅಲ್ಲಿ ಅಶ್ವಿನಿ?
ಎಸ್ ಪ್ರಭು, ಏನು ಕಾರ್ಮಿಕ ಇಲಾಖೆಯಲ್ಲಿ ಇವತ್ತಲ್ಲ ಹಲವು ದಿನಗಳಿಂದನೂ ಆರೋಪ ಇದೆ. ಏನು ಅಧಿಕಾರಿಗಳು ನಕಲಿ ಕಾರ್ಡ್ಗಳನ್ನ ವಿತರಿಸ್ತಾ ಇದ್ದಾರೆ, ಅಂದ್ರೆ ಕಾರ್ಮಿಕರೇ ಅಲ್ಲದೆ ಇರೋಂಥವರಿಗೆ ಕಾರ್ಡ್ಗಳನ್ನ ವಿತರಿಸ್ತಾ ಇದ್ದಾರೆ ಅನ್ನೋ ಆರೋಪಗಳಿತ್ತು. ಅದರ ನಡುವೆ ಏನು ನಿನ್ನೆ ಭಾನುವಾರ ರಾತ್ರಿ ಅಧಿಕಾರಿಗಳೇ ಖುದ್ದಾಗಿ ಕಚೇರಿಗೆ ಬಂದು ಕೆಲವೊಂದು ಕಡತಗಳನ್ನ, ಅದು ಎರಡು ಗಾಡಿಗಳಲ್ಲಿ ಕಡತಗಳನ್ನ ತಗೊಂಡು ಹೋಗಿ ಸುಟ್ಟಿದ್ದಾರೆ. ಅದನ್ನ ಸಾರ್ವಜನಿಕರೇ ಇವತ್ತು ಭಾನುವಾರ ಅಲ್ಲದೆ ಇದ್ರೂ ಕೂಡ ಬಂದು ಕಡತಗಳನ್ನ ಸುಡುವಂತ ಅಗತ್ಯ ಏನಿತ್ತು, ಆಯ್ತು ಆದೇಶ ಆದ್ರೂ ಇದೆಯಾ ಅಂತ ಸಾರ್ವಜನಿಕರೇ ತಡೆ ಹಿಡಿದಿದ್ದಾರೆ ಅಂತ ಹೇಳ್ಬೋದು ಪ್ರಭು. ಅಲ್ಲದೆ ಇವರು ಬೆಂಕಿ ಹಚ್ಚಿರೋ ವಿಡಿಯೋ ಎಲ್ಲವನ್ನ ಕೂಡ ಲಭ್ಯವಾಗಿದೆ ನಮ್ಗೆ. ಅಂದ್ರೆ ಈ ತರ ಅಂದ್ರೆ ಅದು ಸರ್ಕಾರಿ ಅಧಿಕಾರಿಗಳು ಅಂದ್ರೆ ವರ್ಕಿಂಗ್ ಡೇಸ್ ಅಲ್ಲೇ ಬರಲ್ಲ, ಅಂತರಲ್ಲಿ ಭಾನುವಾರ ಬಂದು ಯಾಕೆ ಅವರು ಬೆಂಕಿ ಹಚ್ಚಿದ್ದಾರೆ ಅನ್ನೋದು ನಿನ್ನೆ ರಾತ್ರಿ ದೊಡ್ಡ ಮಟ್ಟದಲ್ಲೇ ಒಂದು ಇಶ್ಯೂ ಆಗಿ ಮಾರ್ಪಾಟಾಗಿದೆ ಅಂತ ಹೇಳ್ಬೋದು Prabhu.
Okay, thank you Ashwini ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಲ್ಲ ಆಯ್ತು.
ಧಿಕ್ಕಾರ.